ಈ ದೇವಿ ಮಲ್ಲೇಶ್ವರಂನ ನೆಲೆಸಿರುವ ಗಂಗಮ್ಮ ತಾಯಿ ಮಲ್ಲೇಶ್ವರಮಲ್ಲಿ ನೆಲೆಸಿದ್ದಾಳೆ. ಇವಳು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾಳೆ. ಯಾರು ತಾಯಿಗೆ ಶರಣಾಗ್ತಾರೋ ಅವರ ಕಷ್ಟಗಳನ್ನು ಬಹುದೂರ ಓಡಿಸುತ್ತಾಳೆ ದೇವಿ. ನಮ್ಮ ನಂಬಿಕೆಯನ್ನು, ನಾವು ಎಷ್ಟು ನಂಬಿಕೆಯಿಂದ ದೇವಿಯನ್ನು ಆರಾಧನೆ ಮಾಡ್ತೀವಿ, ಯಾವುದೇ ಮೋಸ, ಕಪಟ, ವಂಚನೆ ಇಲ್ಲದ ದೇವಿಯನ್ನು ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ಅಭಯಹಸ್ತಳಾಗಿದ್ದಾಳೆ ದೇವಿ. ಯಾರಿಗೆ ಕಂಕಣ ಭಾಗ್ಯ ಇರುವುದಿಲ್ಲವೋ, ಮದುವೆ ಆಗಿರುವುದಿಲ್ಲವೋ ಅಂಥವರು ತಾಯಿಯನ್ನು ಆರಾಧಿಸಿ ಪೂಜೆ ಮಾಡಿದರೆ ಮದುವೆಯ ಭಾಗ್ಯ ಲಭಿಸುತ್ತದೆ. ಅದೇ ರೀತಿಯಲ್ಲಿ ಮಕ್ಕಳ ಭಾಗ್ಯ ಇಲ್ಲದಿರುವ ತಾಯಂದಿರಿಗೆ ತಾಯಿಯಲ್ಲಿ ಬಂದು ಹರಕೆಯನ್ನು ಹೊತ್ತು ಮಕ್ಕಳನ್ನು ಮಕ್ಕಳನ್ನು ಪಡೆಯುವಂಥ ಸನ್ನಿವೇಶವನ್ನು ನಾವಿಲ್ಲಿ ಕಾಣ್ತೀವಿ. ಇಲ್ಲಿ ಬೇಕಾಗಿರುವುದು ನಿಲ್ ನಿಷ್ಕಲ್ಮಶವಾದಂಥ ಭಕ್ತಿ, ಅದನ್ನು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ನೀವುಗಳು ಕೂಡ ಆ ದಾ ಆ ತಾಯಿಯ ಕೃಪೆಗೆ ಪಾತ್ರರಾಗಿ ದೇವಿಯನ್ನು ನಾವು ಆರಾಧಿಸೋಣ. ನಮ್ಮ ಮನಸ್ಸು ಶುದ್ಧವಾಗಿದ್ದರೆ ನಮ್ಮ ದೇಹ, ನಮ್ಮ ನಾವು ಮಾಡುವಂಥ ಆಲೋಚನೆಗಳು ಶುದ್ಧವಾಗುತ್ತದೆ. ಹಾಗೆ ಆಡಂಬರದ ಪೂಜೆ ಸಲ್ಲ, ನಮ್ಮಲ್ಲಿ ಭಕ್ತಿ ಅನ್ನುವಂಥ ಪೂಜೆಯನ್ನು ನಾವು ಬೆಳೆಸ್ಕೊಂಡು ಆ ದೇವಿಯನ್ನು ಸ್ಮರಿಸೋಣ. ಆ ದೇವಿಯಿಂದ ಕಷ್ಟಗಳನ್ನೆಲ್ಲ ದೂರ ಓಡಿಸಿ ಸುಖ, ಶಾಂತಿ, ನೆಮ್ಮದಿ.